Hi, good morning everyone. ಹೇಗಿದ್ದೀರಾ ನೀವೆಲ್ಲರೂ? ನಾನೀಗ ಬಂಗಾಡಿ ಕೊಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶ ನಡೀತಾ ಉಂಟು, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೇನೆ.
ಈ ದೇವಸ್ಥಾನ ಧರ್ಮಸ್ಥಳದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ನಾನು ಭೇಟಿ ನೀಡುವ ದೇವಸ್ಥಾನಗಳ ವಿಡಿಯೋವನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ನಿಮಗೇನಾದರೂ ಇಂತಹ ವಿಡಿಯೋಗಳು ಇಷ್ಟವಾದಲ್ಲಿ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸಬ್ರು ನೋಡ್ತಿದ್ರೆ ವಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇದು ದೇವಾಲಯದ ಬ್ರಹ್ಮರಥ. ದೇವಾಲಯದ ಮುಂಭಾಗದಲ್ಲಿರುವಂತಹ ಅಶ್ವತ್ಥ ಮರ ನೋಡ್ಬೋದು ನೀವಿಲ್ಲಿ. ಹಿಂದ್ಗಡೆ ಯಾವ ರೀತಿ ಬೆಟ್ಟ ಕಾಣ್ತಾ ಇದೆ ಅಂತೇಳಿ. ಈ ದೇವಾಲಯ ಸುಂದರವಾದ ಪ್ರಕೃತಿಯ ಮಧ್ಯದಲ್ಲಿ ಇದೆ. ಈ ದೇವಾಲಯದಲ್ಲಿ ಇದೀಗ ಬ್ರಹ್ಮಕಲಶ ನಡೀತಾ ಇರೋದ್ರಿಂದ ದೇವಾಲಯವನ್ನು ಈ ರೀತಿಯಾಗಿ ಸಿಂಗಾರ ಮಾಡಿದ್ದಾರೆ, ನೋಡ್ಬೋದು ನೀವಿಲ್ಲಿ. ಮಾರ್ಚ್ ಇಪ್ಪತ್ತರಿಂದ ಇಪ್ಪತ್ತೆಂಟರ ತನಕ ಬ್ರಹ್ಮಕಲಶೋತ್ಸವ ನಡೀತಾ ಉಂಟು ಈ ದೇವಸ್ಥಾನದ್ದು. ಇದು ದೇವಾಲಯದ ಮುಂಭಾಗದಲ್ಲಿರುವಂತಹ ಧ್ವಜಸ್ತಂಭ. ದೇವಾಲಯವನ್ನು ಕಲ್ಲಿನಿಂದಲೇ ನಿರ್ಮಿಸಿದ್ದಾರೆ. ನೋಡಲಿಕ್ಕೆ ತುಂಬ ಸುಂದರವಾದ ಕೆತ್ತನೆಗಳು ಈ ದೇವಸ್ಥಾನದ ಸುತ್ತಲೂ ಮಾಡಿದ್ದಾರೆ. ಇಲ್ಲಿ ದುರ್ಗಾ ಪರಮೇಶ್ವರಿ ಮತ್ತು ದುರ್ಗಾದೇವಿ ಹೀಗೆ ಎರಡು ದೇವಿಯ ಗುಡಿ ಇದೆ. ಇದು ದೇವಾಲಯದ ಹೊರಭಾಗದಲ್ಲಿರುವ ನಾಗಬ್ರಹ್ಮ ದೇವರ ಕಟ್ಟೆ. ಇದೀಗ ದೇವಾಲಯದ ಬ್ರಹ್ಮಕಲಶೋತ್ಸವ ನಡೀತಿರೋದ್ರಿಂದ ಈ ಪುಣ್ಯ ಕಾರ್ಯದಲ್ಲಿ ನೀವು ಸಾಧ್ಯವಾದಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾಗಿರಿ.